ಆತ್ಮೀಯ ವಿದ್ಯಾರ್ಥಿಗಳಿಗೆ ನಮಸ್ಕರಿಸುತ್ತಾ, ಪ್ರಥಮ ಪಿ ಯು ಸಿ ಜಾಗತಿಕ ಇತಿಹಾಸ ಒಂದು ಮತ್ತು ಎರಡು ಅಂಕಗಳ ಬಗ್ಗೆ ಇವತ್ತಿನ ದಿನ ನಾವು ಚರ್ಚೆ ಮಾಡೋಣ. ನಾನು ನಿಮ್ಮ Ramu patil Gavanalli. ಅಧ್ಯಾಯ ಒಂದು ಪೀಠಿಕೆ ಮೇಲಿರ್ತಕ್ಕಂಥ ಒಂದು ಮತ್ತು ಎರಡು ಅಂಕಗಳ ಮೇಲೆ ಚರ್ಚೆ ಮಾಡುತ್ತಾ ಹೋಗೋಣ. ಹೆರೋಡಟಸ್ ಯಾವ ದೇಶಕ್ಕೆ ಸೇರಿದವನು? ಹೆರೋಡಟಸ್ ಗ್ರೀಕ್ ದೇಶಕ್ಕೆ ಸೇರಿದವನು. ಹೆರೋಡಟಸ್ ಗ್ರೀಕ್ ದೇಶಕ್ಕೆ ಸೇರಿದವನು. ಹೆರೋಡಟಸನ ಕೃತಿಯನ್ನು ಹೆಸರಿಸಿ. ಹೆರೋಡಟಸನ ಕೃತಿ History of Persian Wars, History of Persian Wars ಅಥವಾ ಕನ್ನಡದಲ್ಲಿ ಪರ್ಷಿಯನ್ ಕದನಗಳು ಅಂತ ನಾವೆಲ್ಲ ನೋಡ್ತೀವಿ. ಪರ್ಷಿಯನ್ ಕದನಗಳು ಇದು ಹೆರೋಡಟಸನ ಒಂದು ಪ್ರಸಿದ್ಧ ಕೃತಿಯಾಗಿದೆ. ನಂತರ ಮೂರನೇ ಪ್ರಶ್ನೆ, the city of god ಕೃತಿಯನ್ನು ಬರೆದವರು ಯಾರು? The city of god ಕೃತಿಯನ್ನು ಬರೆದವರು ಸಂತ್ ಅಗಸ್ಟೈನ್ ಅಂತಕ್ಕಂಥ ವ್ಯಕ್ತಿ ಅದನ್ನು ಬರೀತಾನೆ. The city of god ಎಂಬ ಕೃತಿಯನ್ನು ಸಂತ್ ಅಗಸ್ಟೈನ್ ಬರೀತಾನೆ. ನಂತರ ಪ್ರಶ್ನೆ, ಹಿಸ್ಟ್ರಿ ಪದದ ಅರ್ಥವೇನು ನೋಡೋದಂದರೆ, ಹಿಸ್ಟ್ರಿ ಪದದ ಅರ್ಥ ವಿಚಾರಣೆ ಅಥವಾ ತನಿಖೆ ಮಾಡುವಂಥ ಅರ್ಥ ಕೊಡುತ್ತೆ. ಹಿಸ್ಟ್ರಿ ಪದದ ಅರ್ಥ ವಿಚಾರಣೆ ಅಥವಾ ತನಿಖೆ ಮಾಡುವಂಥ ಅರ್ಥ ಕೊಡುತ್ತೆ. ಹಿಸ್ಟ್ರಿ ಪದವು ಯಾವ ಭಾಷೆಯಿಂದ ಬಂದಿದೆ? ಹಿಸ್ಟ್ರಿ ಎಂಬ ಪದವು ಗ್ರೀಕ್ ಭಾಷೆಯಿಂದ ಬಂದಿದೆ. ಹಿಸ್ಟ್ರಿ ಎಂಬ ಪದವು ಗ್ರೀಕ್ ಭಾಷೆಯಿಂದ ಬಂದಿದೆ. ಇತಿಹಾಸದ ಪಿತಾಮಹ ಎಂದು ಯಾರನ್ನು ಕರೆಯಲಾಗಿದೆ? ಇತಿಹಾಸದ ಪಿತಾಮಹ ಎಂದು ಹೆರೋಡೋಟಸ್ನನ್ನು ಕರೆಯಲಾಗಿದೆ. ಇತಿಹಾಸದ ಪಿತಾಮಹ ಎಂದು ಹೆರೋಡೋಟಸ್ನನ್ನು ಕರೆಯಲಾಗಿದೆ. ಇತಿಹಾಸದ ಆರ್ಥಿಕ ಅರ್ಥ ವಿವರಣೆ ನೀಡಿದವನು ಯಾರು? ಇತಿಹಾಸದ ಆರ್ಥಿಕ ಅರ್ಥ ವಿವರಣೆಯನ್ನು ನೀಡಿದವನು ಕಾರ್ಲ್ ಮಾರ್ಕ್ಸ್ ಅಂತಕ್ಕಂಥ ವ್ಯಕ್ತಿ ಅದನ್ನು ನೀಡ್ತಾನೆ. ನಂತರ ಪ್ರಶ್ನೆ, ಕಾರ್ಲ್ ಮಾರ್ಕ್ಸ್ನ ಇತಿಹಾಸದ ವ್ಯಾಖ್ಯೆಯನ್ನು ಬರೆಯಿರಿ. ಕಾರ್ಲ್ ಮಾರ್ಕ್ಸ್ ಇತಿಹಾಸ ಕೊಟ್ಟಿರ್ತಕ್ಕಂಥ ವ್ಯಾಖ್ಯೆ ಏನಪ್ಪ ಅಂದರೆ, ಇತಿಹಾಸವೆಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ. ಇತಿಹಾಸ ಎಂದರೆ ಉಳ್ಳವರು ಮತ್ತು ಇಲ್ಲದವರ ನಡುವಿನ ಸಂಘರ್ಷ ಅಂದರೆ ಶ್ರೀಮಂತರ ಮತ್ತು ಬಡವರ ನಡುವಿನ ಹೋರಾಟವೇ ಇತಿಹಾಸ ಅಂತ ಕಾರ್ಲ್ ಮಾರ್ಕ್ಸರು ಹೇಳಿದ್ದಾರೆ. ಇನ್ನು ನಂತರ ಪ್ರಶ್ನೆ, ಇತಿಹಾಸಕ್ಕೆ ಸಂಬಂಧಿಸಿದಂತೆ ಜೆ ಬಿ ಬ್ಯೂರಿ ವ್ಯಾಖ್ಯೆ ಯಾವುದು? ಇತಿಹಾಸಕ್ಕೆ ಸಂಬಂಧಿಸಿದಂತೆ ಜೆ ಬಿ ಬ್ಯೂರಿಯವರ ವ್ಯಾಖ್ಯೆ ಎಂದರೆ ಇತಿಹಾಸ ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆಯೂ ಅಲ್ಲ. ಇತಿಹಾಸ ಒಂದು ವಿಜ್ಞಾನ, ಹೆಚ್ಚು ಅಲ್ಲ ಕಡಿಮೆ ಅಲ್ಲ ಅಂತಕ್ಕಂಥದ್ದು ಜೆ ಬಿ ಬ್ಯೂರಿಯವರ ವ್ಯಾಖ್ಯಾನ ಆಗಿದೆ. ನಂತರ ಪ್ರಶ್ನೆ, ಅರ್ನಾಲ್ಡ್ ಟಯನ್ ಬಿ ಅವರ ಕೃತಿನ ತಿಳಿಸಿ. ಅರ್ನಾಲ್ಡ್ ಟಯನ್ ಬಿ ಅಂತಕ್ಕಂಥ ವ್ಯಕ್ತಿ ಯಾವ ಕೃತಿ ಬರೆದಂದರೆ, ಅರ್ನಾಲ್ಡ್ ಟಯನ್ ಬರತಕ್ಕಂಥ ಗ್ರಂಥ ಎ ಸ್ಟಡಿ ಆಫ್ ಹಿಸ್ಟ್ರಿ ಅಂತಕ್ಕಂಥದ್ದಾಗಿದೆ. ಇಲ್ಲಿ ಅರ್ನಾಲ್ಡ್ ಟಯನ್ ಬಿ ಅಂತಕ್ಕಂಥ ಪದದಲ್ಲಿ ಟೈಸ್ಟಿ ಅಂತಾಗಿದೆ, ನೆನಪಿರಲಿ. ಇನ್ನು ನಂತರದ್ದು ಇತಿಹಾಸವನ್ನು ನಾಗರಿಕತೆಗಳ ಏಳುಬೀಳಿನ ಕತೆ ಎಂದು ವ್ಯಾಖ್ಯಾನಿಸಿದವರು ಯಾರು ಅಂದರೆ ಇತಿಹಾಸವನ್ನು ನಾಗರಿಕತೆಗಳ ಏಳುಬೀಳಿನ ಕಥೆ ಎಂದು ವ್ಯಾಖ್ಯಾನಿಸಿದವರು ಅರ್ನಾಲ್ಡ್ ಟಯನ್ಬಿ ಅಂತಕ್ಕಂಥ ವ್ಯಕ್ತಿ, ಅದಕ್ಕೆ ಹೇಳಿರ್ತಕ್ಕಂಥ ವ್ಯಕ್ತಿ ಅಂತ ನಾವಿಲ್ಲಿ ನೋಡ್ತೀವಿ. ಅರ್ನಾಲ್ಡ್ ಟಯನ್ಬಿ ಅವರು ಇಲ್ಲಿ ಅರ್ನಾಲ್ಡ್ ಟಯನ್ಬಿನವರ ಕೃತಿ ಎ ಸ್ಟಡಿ ಆಫ್ ಹಿಸ್ಟ್ರಿ, ಅದ್ರ ಜೊತೆಗೆ ನಾಗರಿಕತೆಗಳ ಏಳುಬೀಳಿನ ಕತೆ ಇತಿಹಾಸ ಅಂತ ಹೇಳಿದ ವ್ಯಕ್ತಿ ಅರ್ನಾಲ್ಡ್ ಟಯನ್ಬಿ ಅವರಾಗಿದ್ದಾರೆ. ನಂತರದ್ದು ಇತಿಹಾಸಕ್ಕೆ ಜವಾಹರ್ಲಾಲ್ ನೆಹರು ರವರು ನೀಡಿದ ವ್ಯಾಖ್ಯಾನ ವ್ಯಾಖ್ಯೆ ಏನು ಅಂತ ಪ್ರಶ್ನೆ ಇದೆ. ನೆನಪಿರಲಿ, ಇತಿಹಾಸಕ್ಕೆ ಜವಾಹರ್ಲಾಲ್ ನೆಹರೂರವರು ನೀಡಿದ ವ್ಯಾಖ್ಯೆ ಏನು ಅಂದರೆ, ಇತಿಹಾಸಕ್ಕೆ ನೆಹರು ಅವರು ನೀಡಿರ್ತಕ್ಕಂಥ ವ್ಯಾಖ್ಯಾನ ಅಂದರೆ ನಾಗರಿಕತೆಡೆಗೆ ಸಾಗಿದ, ಅಂದರೆ ಅನಾಗರಿಕತೆಯಿಂದ ನಾಗರಿಕತೆಡೆಗೆ ಸಾಗಿದ ಮಾನವನ ಕತೆ ಇತಿಹಾಸ ಎಂಬುದೇ ಆಗಿದೆ ಅಂತಕ್ಕಂಥ ಹೇಳ್ತಾರೆ. ನೆನಪಿರಲಿ, ಜವಾಹರ್ಲಾಲ್ ನೆಹರು ಅವರು ಅನಾಗರಿಕತೆಯಿಂದ ನಾಗರಿಕತೆಡೆಗೆ ಸಾಗಿದ ಮನುಕುಲದ ಕತೆ ಇತಿಹಾಸ ಅಂತ ಜವಾಹರ್ಲಾಲ್ ನೆಹರು ಅವರು ಹೇಳ್ತಾರೆ. ಇನ್ನು ಎರಡು ಅಂಕಗಳ ಪ್ರಶ್ನೆಗಳ ಬಗ್ಗೆ ಚರ್ಚೆ ಮಾಡುತ್ತಾ ಹೋಗೋಣ. ಇತಿಹಾಸದ ಯಾವುದಾದ್ರೂ ಎರಡು ವ್ಯಾಖ್ಯೆಗಳನ್ನು ವಿವರಿಸಿ. ನೋಡಿ, ಇತಿಹಾಸದ ಯಾವುದಾದ್ರು ಎರಡು ವ್ಯಾಖ್ಯೆಗಳಂದರೆ, ಒಂದು ಇತಿಹಾಸ ಇತಿಹಾಸದ ಪಿತಾಮಹ ಎನಿಸಿಕೊಂಡಿರ್ತಕ್ಕಂಥ ಹೆರೋಡೋಟಸ್ ನೀಡಿರ್ತಕ್ಕಂಥ ಒಂದು ವ್ಯಾಖ್ಯೆ ನೋಡ್ರಿ. ಆ ಹೆರೋಡೋಟಸ್ರ ಪ್ರಕಾರ ಇತಿಹಾಸ ಅಂದರೆ ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆ ಇತಿಹಾಸವಾಗಿದೆ. ನೋಡಿ, ಮುಂದಿನ ಪೀಳಿಗೆಯು ನೆನಪಿಡಬೇಕಾದ ಮಹಾನ್ ವೀರರ ಅಥವಾ ಮಹತ್ವಪೂರ್ಣವಾದ ಘಟನೆಗಳ ದಾಖಲೆ ಇತಿಹಾಸ ಅಂತ ಯಾರು ಹೇಳ್ಯಾರಂದರೆ ಹೆರೋಡೋಟಸ್ ಅವರು ಈ ಒಂದು ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ. ಇನ್ನು ಎರಡನೇದು ಅಂದರೆ ಈ ಹೆರೋಡೋಟಸ್ ಈ ವ್ಯಾಖ್ಯೆಯಲ್ಲಿ ಇತಿಹಾಸಕಾರರ ಒಂದು ಭವಿಷ್ಯದ ತಲೆಮಾರುಗಳನ್ನು ತಲೆಮಾರುಗಳು ಮತ್ತು ಮಹಾನ್ ವ್ಯಕ್ತಿಗಳ ಸಾಧನೆ ಹಾಗೂ ಮಹತ್ವಪೂರ್ಣವಾದ ಘಟನೆಗಳಿಂದ ಕಲಿಯಬಹುದು ಪಾಠಗಳ ಮೇಲೆ ತನ್ನ ವಿಚಾರವನ್ನು ಕೇಂದ್ರೀಕರಿಸಿದ್ದಾರೆ. ಅಂದರೆ ಮಹಾನ್ ವೀರರ ಒಂದು ನೆನಪನ್ನು ಅವರಲ್ಲಿ ಸ್ಮರಿಸಿದ್ದಾರೆ ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ಇನ್ನು ಭಾರತದ ಪ್ರಥಮ ಪ್ರಧಾನಮಂತ್ರಿ ಇರ್ತಕ್ಕಂಥ ಜವಾಹರ್ಲಾಲ್ ನೆಹರು ಅವರು ಇತಿಹಾಸಕ್ಕೆ ಕೊಟ್ಟಿರ್ತಕ್ಕಂಥ ಹೇಳಿಕೆ ಅಂದರೆ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕತೆ ಇತಿಹಾಸ. ನೋಡಿ, ಜವಾಹರ್ಲಾಲ್ ನೆಹರು ಅವರ ಪ್ರಕಾರ ಇತಿಹಾಸವೆಂದರೆ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಸಾಗಿದ ಮಾನವನ ಕತೆ ಇತಿಹಾಸ ಅಂತ ಜವಾಹರ್ಲಾಲ್ ನೆಹರು ಅವರು ಹೇಳ್ತಾರೆ. ಅಂದರೆ ಯುಗ ಯುಗಗಳಲ್ಲಿ ಮಾನವನು ಪ್ರತಿ ಹಂತದಲ್ಲಿ ಪ್ರತಿ ಹೊಂದಲು ಅಂದರೆ ಪ್ರಗತಿಯನ್ನು ಹೊಂದಲು ಸಂಘರ್ಷ ಮಾಡಿದೆ ಅಂತಕ್ಕಂಥದ್ದು ಈ ಒಂದು ವ್ಯಾಖ್ಯಾನದಿಂದ ನಮಗೆ ತಿಳಿದು ಬರುತ್ತದೆ. ನಂತರದ ಪ್ರಶ್ನೆ, ಕಾರ್ಲ್ ಮಾರ್ಕ್ಸನ್ನ ಕೃತಿಗಳನ್ನು ಹೆಸರಿಸಿ. ಕಾರ್ಲ್ ಮಾರ್ಕ್ಸ್ ಬರತಕ್ಕಂಥ ಗ್ರಂಥಗಳು ಒಂದು ದಾಸ್ ಕ್ಯಾಪಿಟಲ್, ಇನ್ನೊಂದು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಅಂತಕ್ಕಂಥದ್ದು ಕಾರ್ಲ್ ಮಾರ್ಕ್ಸರು ಬರತಕ್ಕಂಥ ಎರಡು ಶ್ರೇಷ್ಠ ಕೃತಿಗಳಾಗಿವೆ. ನೆನಪಿರಲಿ ವಿದ್ಯಾರ್ಥಿಗಳೇ, ಒಂದು ಕಾರ್ಲ್ ಮಾರ್ಕ್ಸ್ನ ಕೃತಿ ಯಾವುದಂದರೆ ದಾಸ್ ಕ್ಯಾಪಿಟಲ್, ಇನ್ನೊಂದು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಅಂತಕ್ಕಂಥದ್ದು ಕಾರ್ಲ್ ಮಾರ್ಕ್ಸ್ ಬರತಕ್ಕಂಥ ಇನ್ನೊಂದು ಶ್ರೇಷ್ಠ ಗ್ರಂಥ ಆಗಿದೆ. ಒಟ್ಟು ಎರಡು ಗ್ರಂಥ ಬರೀತಾನೆ, ಒಂದು ದಾಸ್ ಕ್ಯಾಪಿಟಲ್, ಇನ್ನೊಂದು ಕಮ್ಯುನಿಸ್ಟ್ ಮ್ಯಾನಿಫೆಸ್ಟೋ ಅಂತಕ್ಕಂಥದ್ದು. ಇನ್ನು ಜವಾಹರ್ಲಾಲ್ ನೆಹರೂರವರು ರಚಿಸಿದ ಪ್ರಸಿದ್ಧ ಕೃತಿಗಳು ಯಾವುವು ಅಂದರೆ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಅಥವಾ ಜವಾಹರ್ಲಾಲ್ ನೆಹರು ಭಾರತದ ಮೊದಲ ಪ್ರಧಾನಮಂತ್ರಿ ಇರ್ತಕ್ಕಂಥ ಜವಾಹರ್ಲಾಲ್ ನೆಹರು ಅವರು ರಚಿಸ್ತಕ್ಕಂಥ ಪ್ರಸಿದ್ಧ ಕೃತಿಗಳು ಅಂದರೆ ಒಂದು Discovery of India, Discovery of India ಅಂತಕ್ಕಂಥ ಬರೀತಾರೆ. ಇದನ್ನು ಕನ್ನಡದಲ್ಲಿ ಭಾರತ್ ಶೋಧ ಅಂತ ಕೂಡ ಕರೀತಾರೆ, ಭಾರತ್ ಶೋಧನೆ ಅಥವಾ ಭಾರತ್ ಶೋಧ ಅಂತ ಕರೀತಾರೆ. ಇನ್ನೊಂದು the Glimpses of World History ಅಂತಕ್ಕಂಥದ್ದು ನೋಡ್ತೀವಿ. The Glimpses of World History ಅಂತಕ್ಕಂಥದ್ದು ಇದನ್ನು ಕನ್ನಡದಲ್ಲಿ ಜಗತ್ ಕಥಾವಲ್ಲರಿ ಅಂತ ಕೂಡ ಕರೀತಾರೆ. ನೆನಪಿರಲಿ, ಜವಾಹರ್ಲಾಲ್ ನೆಹರೂರವರು ರಚಿಸ್ತಕ್ಕಂಥ ಎರಡು ಶ್ರೇಷ್ಠ ಕೃತಿಗಳಂದರೆ ಒಂದು ಡಿಸ್ಕವರಿ ಆಫ್ ಇಂಡಿಯಾ, ಇನ್ನೊಂದು the Glimpses of World History ಅಂತಕ್ಕಂಥದ್ದು ನಾವಿಲ್ಲಿ ನೋಡ್ತೀವಿ. ಇನ್ನು ನಂತರದ ಪ್ರಶ್ನೆ, ಇತಿಹಾಸದ ಎರಡು ವೃತ್ತಿಪರ ಉಪಯೋಗಗಳನ್ನು ತಿಳಿಸಿ ಅಂತ ಪ್ರಶ್ನೆ ಇದೆ ನೋಡಿ. ಇತಿಹಾಸದ ಎರಡು ವೃತ್ತಿಪರ ಉಪಯೋಗಗಳಂದರೆ ಒಂದು, ಆಡಳಿತ ಮತ್ತು ಸುಧಾರಣೆ ಜಾರಿ ತರುವಲ್ಲಿ ರಾಜಕಾರಣಿಗಳಿಗೆ ಐತಿಹಾಸಿಕ ಜ್ಞಾನವನ್ನು ಅಗತ್ಯ ಆಗಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅಡಿಯಲ್ಲಿ ಬರುವ ಪುರಾತತ್ವ ಪುರಾತತ್ವ ಇಲಾಖೆಗಳಲ್ಲಿ ಸಾವಿರಾರು ಇತಿಹಾಸಕಾರರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಒಂದನೆಯದು, ಆಡಳಿತ ಮತ್ತು ಸುಧಾರಣೆಗಳ ಜಾರಿಗೆ ತರಲು ರಾಜಕಾರಣಿಗಳಿಗೆ ಏನಾದರೆ ಐತಿಹಾಸಿಕ ಜ್ಞಾನ ಆಗತ್ತೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಅಡಿಯಲ್ಲಿ ಬರುವ ಪುರಾತತ್ವ ಇಲಾಖೆಗಳಲ್ಲಿ ಸಾವಿರಾರು ಇತಿಹಾಸಕಾರರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಮತ್ತೊಂದು, ವಸ್ತು ಸಂಗ್ರಹಾಲಯ, ಪತ್ರಗಾರ, ಪ್ರವಾಸೋದ್ಯಮ ಮತ್ತು ಅದರ ಅಭಿವೃದ್ಧಿ ಕ್ಷೇತ್ರಗಳಲ್ಲಿ ಇತಿಹಾಸ ವಿದ್ಯಾರ್ಥಿಗಳಿಗೆ ಹೊಸ ಹೊಸ ಅವಕಾಶಗಳಿವೆ. ಅದರ ಜೊತೆಗೆ I A S, I P S, K A S ಅಂತಕ್ಕಂಥ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಈ ಒಂದು ಇತಿಹಾಸವನ್ನು ವಿದ್ಯಾರ್ಥಿಗಳು ಆಯ್ಕೆ ಮಾಡಿಕೊಳ್ಳುತ್ತಿದ್ದಾರೆ. ಅದನ್ನು ಕೂಡ ಇದರ ಉಪಯೋಗ ಅಂತಕ್ಕಂಥ ನಾವಿಲ್ಲಿ ನೋಡ್ತೀವಿ. ಇವು ಮೇಲಿನ ಎಲ್ಲವೂ ಅಧ್ಯಾಯ ಒಂದರ ಮೇಲಿರ್ತಕ್ಕಂಥ ಒಂದು ಅಂಕ ಮತ್ತು ಎರಡು ಅಂಕದ ಪ್ರಶ್ನೆಗಳಂತ ನೋಡ್ತೀವಿ. ಈ ಒಂದು ಪಾಠದ ಒಂದು ಟೆಸ್ಟನ್ನು ಕೂಡ ಈ ಒಂದು ಯೂಟ್ಯೂಬ್ನಲ್ಲಿ ಲಿಂಕ್ ಸಬ್ ಇದರಲ್ಲಿ ಲಿಂಕ್ ಕೊಟ್ಟಿರ್ತಿದ್ದೀನಿ. ಒಳಗಡೆ ಒಳಗಡೆ ಸಬ್ಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಸ್ವಲ್ಪ ಟೆಸ್ಟ್ ಬರೋದರ ಜೊತೆಗೆ ಅವುಗಳ ಬಗ್ಗೆ ಕ್ಲಾರಿಫೈ ಮಾಡ್ಕೊ ಅಂತ ಹೇಳ್ತಾ ಈ ಒಂದು ಚರ್ಚೆಯನ್ನು ಮುಗಿಸ್ತಿದ್ದೀನಿ. ಧನ್ಯವಾದಗಳು. ಡಿಸ್ಕ್ರಿಪ್ಷನಲ್ಲಿ ಆ ಲಿಂಕ್ ಕೂಡ ಇರುತ್ತೆ, ಆ ಲಿಂಕನ್ನು ಉಪಯೋಗಿಸ್ಕೊಂಡು ಟೆಸ್ಟನ್ನು ಬರೀಬೋದು.